ಅದೇ ನಿನ್ನೆ DKShivakumar ಅವರು ಆ, ಕನ್ನಡ ಇಂಡಸ್ಟ್ರಿ ಬಗ್ಗೆ ಮತ್ತು ನಟ್ಟು ಬೋಲ್ಟು ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನೀವೇನಾದ್ರು ನಿಮ್ಮ ಅನಿಸಿಕೆ ಏನು ಸರ್?
ಸರ್, ನಮ್ಮಲ್ಲಿ ಯಾವುದೇ ಒಂದು ವಿಷಯ ನಡೆದಾಗ ಒಳ್ಳೇದು ತಗೊಳ್ಳಲ್ಲ, ಕೆಟ್ಟದೇ ನಾವು ನೆಗೆಟಿವ್ ಏನಿರುತ್ತೋ ಅದನ್ನೇ ವೈಭವೀಕರಿಸ್ತೀವಿ. ಎಲ್ಲ ಮೀಡಿಯಾದವ್ರು ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಯಾರು ಆಗ್ಬೋದು. ಹಾಗೆ ಅವರು ಗೌರ್ಮೆಂಟು ಒಳ್ಳೆ ವಿಷಯಗಳನ್ನು ಹೇಳಿದೆ ಅಲ್ವಾ, ಚಿತ್ರನಾಗರಿಕ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಲ್ವಾ. ಅವರು ನಮ್ಮ ಈ ಸರ್ಕಾರದಿಂದ ಎಲ್ಲನೂ ನಾವು ಏನೇನು ಕೇಳಿದ್ವಿ ಎಲ್ಲನೂ ಕೊಟ್ಟಿದ್ದಾರೆ ಸರ್. ನಮ್ಮಲ್ಲಿ ಕನ್ನಡಕ್ಕೆ ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ ಅಂದರೆ ಯಾವ್ದಾರ ರಾಜ್ಯ ಇದೆ ಅಂದರೆ, ನಮ್ಮ ಇಂಡಸ್ಟ್ರಿಯಲ್ಲಿ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ ರದ್ದು ಮಾಡಿದ್ದಾರೆ ಅಂದರೆ ಕರ್ನಾಟಕಕ್ಕೆ ಏಕೈಕ ಗೌರ್ಮೆಂಟ್ ಇವ್ರದ್ದೇ, ನಮ್ಮ ಕಾಂಗ್ರೆಸ್ ಸರ್ಕಾರದವರೇ. ಇಡೀ ಯಾವುದೇ ನೆರೆ ರಾಜ್ಯಗಳಲ್ಲಿ ಇಲ್ಲ ಟ್ಯಾಕ್ಸ್ ಫ್ರೀ ಎಲ್ಲೂ ಮಾಡಿಲ್ಲ, ಆದರೆ ಇಲ್ಲಿ ಮಾಡಿದ್ದಾರೆ, ಅಂಥ ಸೌಕರ್ಯ ಕೊಟ್ಟಿದ್ದಾರೆ. ಆಮೇಲೆ ನಾವು ಕೇಳಿದ್ವೆಲ್ಲನೂ ಅವರು ಕೊಡ್ತಾಯಿದ್ದಾರೆ ನಮಗೆ. ಹಾಗಾಗಿ ಈಗ ನಿನ್ನೆ ಸಮಯ ಸಂದರ್ಭ ಆಗಿತ್ತು, ಮಾತಾಡಿದ್ದಾರೆ, ಅವ್ರಿಗೂ ಬೇಜಾರಾಗಿದೆ, ಮನೆ ಮನಸ್ಸಲ್ಲಿ ನೋವಿದೆ. ನಾವು ಇಷ್ಟೆಲ್ಲ ಕೋಟಿಗಟ್ಟಲೆ ನಮ್ಮ ಸರ್ಕಾರ ಖರ್ಚು ಮಾಡಿ ಒಂದು ಸಿನಿಮಾ ಉತ್ಸವ ಅಂತ ಮಾಡ್ತಾಯಿದ್ವಿ, ಅದರಲ್ಲಿ ಚಿತ್ರರಂಗದಲ್ಲಿ ಜನ ಕಾಣಿಸ್ತಾ ಇಲ್ಲ, ಬರೀ ಇಪ್ಪತ್ತು ಮಂದಿ ಇದ್ದಾರೆ, ಇಪ್ಪತ್ತು ಜನ ಮಾತ್ರ ಇದ್ದಾರೆ ಅಂತ ಅವರು ಅನಿಸಿಕೆ ಅನಿಸಿದಾಗ ಅದರಲ್ಲಿ ಆ ಬೇಜಾರು ಬೇಸರಕ್ಕೆ ಏನೋ ಮಾತಾಡಿದ್ದಾರೆ. ಅದನ್ನೇ ನಾವು ಇಟ್ಕೊಂಡು ಎಳೆಯೋದು, ಟೀಕೆ ಟಿಪ್ಪಣಿಗಳು ಮಾಡೋದು ಅಷ್ಟು ಸರಿಯಲ್ಲ ಅಂತ ನನ್ನ ನನ್ನ ವೈಯಕ್ತಿಕ ಉದ್ದೇಶ. ಹಾಗಂತಲೇ ಅವರು ನಾವು ಅವರು ಮಾತಾಡಿದ್ದು ಸರಿ ಅಂತಲೂ ನಾನು ಹೇಳಕ್ಕೆ ಬರಲ್ಲ. ಯಾಕಂದರೆ ನಮ್ಮ ನಾಯಕರು ನಟರಾಗಬಹುದು, ನಮ್ಮ ಇಂಡಸ್ಟ್ರಿಗೆ ಅವರು ನಾನು ನನಗೆ ಗೊತ್ತು, ನಾನು ಯಾವ ರೀತಿ ಟೈಟ್ ಮಾಡಬೇಕು ಅನ್ನೋದೆಲ್ಲ ಗೊತ್ತಿದೆ. ಈಗೆಲ್ಲ ಆಡಿದ್ದಾರೆ, ಅವ್ರದ್ದು ಅಷ್ಟೊಂದು ಮನಸ್ಸಲ್ಲಿರೋದನ್ನೇ ಹೊರಗಡೆ ಇಟ್ಟಿದ್ದಾರೆ, ಅದನ್ನ ಸರಿ ಅಂತಲೂ ಹೇಳಕ್ಕೆ ಬರಲ್ಲ.
ಸರ್, ಮತ್ತು ಹಾಗೆ iifaನ ಬೆಂಗಳೂರಲ್ಲಿ ಇದು ಮಾಡೋಕ್ಕೋಸ್ಕರ ಡಿಸ್ಕಸ್ ಮಾಡ್ತಿದ್ದೀವಿ ಅಂತಲೂ ಹೇಳಿದ್ದಾರೆ.
ಹೌದು, ಖಂಡಿತ ಹೇಳಿದ್ದಾರೆ. ಐಫೋನ್ ಅಂತದನ್ನು ಇಲ್ಲಿಗೆ ಬೆಂಗಳೂರಿಗೆ ನಮ್ಮ ಕನ್ನಡ ಸ್ಟೇಟಿಗೆ ತರಬೇಕು ಅನ್ನೋದು ಅವರು ಮೇನ್ ಉದ್ದೇಶ ಆಗಿದೆ. ಅವರು ಆಮೇಲೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರಲ್ಲ, ಅವ್ರಿಗೆ ಅತಿಯಾಗಿ ಪ್ರೀತಿ ಇದೆ ನಮ್ಮ ಇಂಡಸ್ಟ್ರಿ ಮೇಲೆ, ಅತಿಯಾಗಿದೆ. ಅವ್ರಿಗೆ ಏನು ಕೇಳಿದ್ರು ನಮಗೆ ಕೊಟ್ಕೊಂಡೇ ಬಂದಿದೆ. ನಮ್ಮ ಚಿತ್ರರಂಗದವ್ರು ಆಗ್ಬೋದು, ವಾಣಿಜ್ಯ ಮಂಡಳಿಯವರು ಆಗ್ಬೋದು, ನಮ್ಮ ಅದರಿಂದ ಏನು ನಾವು ಬೇಡಿಕೆಗಳಿಗೆ ಇಡ್ತಾ ಇದ್ವು ಅದನ್ನೆಲ್ಲನೂ ಈಡೇರಿಸಿದ್ದಾರೆ. ಹಾಗಾಗಿ ಇದು ಈ ಸಂದರ್ಭದಲ್ಲಿ ಏನೋ ಒಂದಷ್ಟು ಮಾತುಗಳು ಆಡಿದ್ದಾರೆ. ಅವ್ರಿಗೇನು ಬೇಸರ ಅಂದರೆ, ನಾವ್ಯಾವುದು ನಮ್ಮ ಪಾರ್ಟಿಗೋಸ್ಕರ ಮಾಡಿಲ್ಲ, ನಾಡಿನ ಜನತೆಗೋಸ್ಕರ ನಾವು ನೀರಿನಗೋಸ್ಕರ ಓಡಾಡ್ತಾ ಇದ್ವಿ, ನೂರೈವತ್ತು ಕಿಲೋಮೀಟರ್ಗಳು ನಾವು ನಡೀತಾ ಇದ್ವಿ. ಅಂಥ ಸಂದರ್ಭದಲ್ಲಿ ನಮಗೆ ನಾಯಕ ನಟರಾಗ್ಬೋದು, ನಿಮ್ಮ ಸಿನಿಮಾದವರು ಸಾಥ್ ಕೊಟ್ಟಿಲ್ಲ ಅನ್ನೋದು ಅವ್ರಿಗಿದೆ, ಮನಸ್ಸಲ್ಲಿ ನೋವಿರುತ್ತೆ, ಇಲ್ಲ ಅಂತಲ್ಲ. ಆದರೆ ನಾವು ಮೊದಲಿಂದಾನೂ ಕೊಟ್ಕೊಂಡೇ ಬಂದಿದ್ವಿ. ನಮ್ಮ ವಾಣಿಜ್ಯ ಮಂಡಳಿಯ ಆದಿನ ಅಂದಿನ ಅಧ್ಯಕ್ಷ ಎನ್ ಎಂ ಸುರೇಶ್ ಅವರು ಇದ್ದಾರೆ, ಮಾಜಿ ಅಧ್ಯಕ್ಷರು ಸಾರಾ ಗೋವಿಂದವರು ಭಾಗವಹಿಸಿದ್ದಾರೆ, ಇನ್ನೂ ಕೆಲವರು ನಿರ್ಮಾಪಕರು ಎಲ್ಲಾನು ಭಾಗಿಯಾಗಿದ್ದಾರೆ. ಅವ್ರ ಗಮನಕ್ಕೆ ಬಂದಿಲ್ಲ, ಅದನ್ನ ಅವ್ರು ಆಡಿರೋದೇ ತಪ್ಪಂತೇಳಿ ನಾವು ಹೇಳೋಕೋದಿಲ್ಲ. ಸರಿ, ಅವರು ಸರಿಯಾಗಿ ಮಾತಾಡಿದ್ದಾರೆ ಅಂತಲೂ ಹೇಳಕ್ ನಾವು ಇಲ್ಲಿ ನಾವು ಇಲ್ಲಿ ಸೀಟಲ್ಲಿ ಕೂತ್ಕೊಂಡು ಒಂದು ಇದನ್ನ ಮಧ್ಯಸ್ಥಿಕೆನೇ ಇದರಲ್ಲೇ ಮಾತಾಡ್ಬೇಕಾಗಿ ಬರುತ್ತೆ.
ಮತ್ತು ಹೊಸ ಕಲಾವಿದರು ಬರಬೇಕು, ಇನ್ನೂ ಇಂಡಸ್ಟ್ರಿನ ಪ್ರೋತ್ಸಾಹಿಸಬೇಕು ಅಂತಲೂ ಮಾತು ಹೇಳಿದ್ದಾರೆ.
ಎಸ್ ಎಸ್ ಅಲ್ಲಲ್ಲ ಅವರು ನಮ್ಮ ಮುಂದೆ ಏನೇನು ಡೆವಲಪ್ ಆಗಬೇಕು, ಓನ್ಲಿ ನಮ್ಮ ಕಲಾವಿದರೇ ಅಲ್ಲ, ಎಲ್ಲ ರೀತಿಯೂ ನಮ್ಮಲ್ಲಿ ಡೆವಲಪ್ಮೆಂಟ್ಗೆ ಒಂದು ನೂರೈವತ್ತು ಎಕರೆದಲ್ಲಿ ಎಲ್ಲ ರೀತಿ ಬೇರೆ ರಾಜ್ಯದವರು ನಮ್ಮ ಕಡೆಗೆ ನೋಡಬೇಕು ಇಂಡಸ್ಟ್ರಿನ ಅನ್ನೋದು ಅವರಲ್ಲಿ ಆಸೆ ಇದೆ.
ಅದ್ರ ಬಗ್ಗೆ ಏನೋ ಒಂದೆರಡು ಮಾತಾಡ.
ಹೌದು, ಖಂಡಿತ ಮಾಡ್ತಾರೆ ಅವರು.
ಅದೇ filmcity ಮಾಡ್ತಿದೀವಿ ಅಂತಲೂ ಹೇಳಿದ್ದಾರೆ, ಅದ್ರ ಬಗ್ಗೆ ಒಂದೆರಡು ಮಾತಾಡ್ಬೋದು ಸರ್.
ಹೌದು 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 ಹ್ಞೂ ಸರ್, ನಮ್ಗೆ ಸಂತೋಷ ಆಗಿದೆ. ಅವರು ಅಂತ ಬೇಡಿಕೆಗಳು ನಾವು ಕೇಳ್ದೇನೆ ಕೆಲವು ಕೊಟ್ಟಿದ್ದಾರೆ, ಕೇಳ್ತಾ ಇದ್ರು ಕೇಳಿದ್ವಲ್ಲ ಕೊಡ್ತಾ ಇದ್ದಾರೆ. ಅಂಥ ಟೈಮಲ್ಲಿ ನಮಗೆ ಖುಷಿನೂ ಆಗತ್ತೆ. ಏನೋ ಇಂಥ ಸಂದರ್ಭದಲ್ಲಿ ಬಂದಾಗ ಆಡಿರೋ ಮಾತುಗಳನ್ನೇ ನಾವು ಇಟ್ಕೊಂಡು ಅದನ್ನು ದೊಡ್ಡದಾಗಿ ವೈಭವೀಕರಿ ವೈಭವೀಕರಿಸೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ.
ಮತ್ತು ನಾಳೆಯಿಂದ ಫಿಲ್ಮ್, ಇವತ್ತಿಂದ filmfestival ಸ್ಟಾರ್ಟ್ ಆಗಿದೆ, ಅದಕ್ಕೆ ನೀವೇನಾದ್ರು ಹೋಗಿ ನೋಡ್ತೀರಾ ಯಾವ್ದಾದ್ರು ಚಿತ್ರರಂಗ?
ಹೌದು, ಖಂಡಿತ ಖಂಡಿತ ಸರ್. ನಾನು ಈಗ ಎಲ್ಲ ಮೀಡಿಯಾದವ್ರ ಜೊತೆಗೆ ಇರ್ತಾ ಇದ್ದೆ ಬೆಳಗ್ಗೆಯಿಂದ, ಈಗ ಹೋಗ್ತಾ ಇದ್ದೀನಿ ಸರ್, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಒಳ್ಳೆ ಒಳ್ಳೆ ಸಿನಿಮಾಗಳು ನಮ್ಮ ಕನ್ನಡ ಅಲ್ಲದೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಆಗಿರೋದ್ರಿಂದ ಎಲ್ಲ ಹೊರಗಡೆ ದೇಶದಿಂದೆಲ್ಲ ಸಿನಿಮಾಗಳು ಬಂದಿದ್ದಾವೆ. ಒಳ್ಳೆ ಸಿನಿಮಾಗಳು ಆರಿಸ್ಕೊಂಡು ನಮ್ಮ ನಮ್ಮ ಜನ ಚಿತ್ರರಂಗದವರಾಗ್ಬೋದು, ಪ್ರೇಕ್ಷಕ ಆಗ್ಬೋದು, ಎಲ್ಲರೂ ವೀಕ್ಷಣೆ ಮಾಡಿ ಏನು ನಾವು ಎಂಟು ದಿನಗಳ ಕಾಲ ನಂಬ್ಕೊಂಡಿದ್ವೋ ಅದನ್ನು ಚೆನ್ನಾಗಿ ನಡೆಯಲ್ಲ ಅನ್ನೋದು ನಮ್ಮ ಆಸೆ
ಮತ್ತು ಹಾಗೆ ಬಂದ್ ಬಗ್ಗೆ.
ಸರ್. ಬಂದ್ಗೆ ಕೆಲವು ಸಂಘಟನೆಗಳು ನಮ್ಮನ್ನ ಇದು ಅವರು ಘೋಷಣೆ ಮಾಡಿದ್ದಾರೆ, ನಮ್ಮವರೆಗೂ ಇನ್ನೂ ಬಂದಿಲ್ಲ. ಆದರೂ ನಾವು ಮುಂಚಿತವಾಗಿ ನಮ್ಮಲ್ಲಿ ಏನು ಅಂಗಸಂಸ್ಥೆಗಳಿದೆಯೋ ಎಲ್ಲರನ್ನೂ ಕರೆದು ಆರ್ಟಿಸ್ಟ್ ಅಸೋಸಿಯೇಷನು ಕರೀತಾ ಇದ್ವಿ, ಡೈರೆಕ್ಟರ್ ಅಸೋಸಿಯೇಷನು ಕರೀತಾ ಇದ್ವಿ, ಎಲ್ಲರನ್ನೂ ಕರೆದು ನಾಳೆ ಮೀಟಿಂಗ್ ಮಾಡಿ ಹನ್ನೊಂದುವರೆಯಲ್ಲಿ ಮೀಟಿಂಗ್ ಕರೀತಾ ಇದ್ವಿ. ಎಲ್ಲ ವಿಭಾಗದವರು ಬರ್ತಾರೆ, ಅವರೆಲ್ಲ ಅನಿಸಿಕೆಗಳು ಏನು ತೀರ್ಮಾನ ಬರುತ್ತೋ ಅದನ್ನು ಒಂದು ಗಂಟೆಯಲ್ಲಿ ನಮ್ಮ ಪ್ರೆಸ್ ಮೀಡಿಯಾ ಮೊದಲು ನಾವು ಇಡ್ತೀವಿ. ಏನೇನಾಗಿದೆ, ನಾವು ಘೋಷಿಸ್ತಾ ಇದ್ವಾ ಇಲ್ಲ ಅನ್ನೋದಾಗಲಿ ಇನ್ನೊಂದಾಗಲಿ ನಾವು ತಿಳಿಸ್ತೀವಿ. ನಾಳೆ ನಿಮಗೆ ಗೊತ್ತಾಗುತ್ತೆ.